ಮೂವತ್ತೇಳನೇ ವರ್ಷದ ಗಣೇಶ ವಾರ್ಷಿಕೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಕಟ್ಟೆಕೆಳಗಿನ ಪಾಳ್ಯದಲ್ಲಿ ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕಟ್ಟೆಕೆಳಗಿನ ಪಾಳ್ಯದ ನಿವಾಸಿಗಳು ಸುಮಾರು ಮೂವತ್ತೇಳು ವರ್ಷಗಳಿಂದಲೂ ಎಲ್ಲರೂ ಒಟ್ಟಾಗಿ ಬಹಳ ಸಂಭ್ರಮ ಸಡಗರದಿಂದ ಗಣೇಶ ಚತುರ್ಥಿ ಆಚರಣೆ ಮಾಡ್ತಾ ಬರ್ತಿದ್ದಾರೆ. ಈ ವರ್ಷ ವಿಶೇಷವಾಗಿ ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಅಣ್ಣ ತಮ್ಮಂದಿರಂತೆ ಮೆರವಣಿಗೆಯಲ್ಲಿ ಭಾಗಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದ್ರು. ಇದೇ ವೇಳೆ ಸ್ಥಳೀಯ ನಿವಾಸಿ ಪ್ರಸಾದ್ ಮಾತನಾಡಿ, ಸುಮಾರು ಮೂವತ್ತೇಳು ವರ್ಷಗಳಿಂದಲೂ ನಮ್ಮ ಹಿರಿಯರು ಬಹಳ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ರು. ಅದೇ ರೀತಿಯಾಗಿ ಈಗಿರುವ ಸ್ಥಳೀಯ ನಿವಾಸಿಗಳು ಸಹ ಒಟ್ಟಾಗಿ ಸೇರಿ ಬಹಳ ಅದ್ಧೂರಿಯಾಗಿ ಹಿಂದೂ ಮುಸ್ಲಿಮರು ಒಟ್ಟಿಗೆ ಸೇರಿ ಗಣೇಶೋತ್ಸವ ಆಚರಣೆ ಮಾಡ್ತಿದ್ದೇವೆ. ದೇವರ ಮೆರವಣಿಗೆಯಲ್ಲಿ ಭಾಗಿಯಾಗಿರುವ ಹಾಗೂ ಸಹಕಾರ ನೀಡಿರುವ ಮುಸ್ಲಿಂ ಬಾಂಧವರು ಧನ್ಯವಾದಗಳನ್ನು ತಿಳಿಸಿದ್ರು. ಇದೇ ವೇಳೆ ಫೈರೋಜ್ ಖಾನ್ ಮಾತನಾಡಿ, ನಾವು ಶ್ರೀನಿವಾಸಪುರ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬದುಕ್ತಿದ್ದೇವೆ. ಅವರ ಹಬ್ಬಗಳಲ್ಲಿ ನಾವು ಭಾಗಿಯಾಗ್ತೇವೆ, ನಮ್ಮ ಹಬ್ಬಗಳಲ್ಲಿ ಅವರು ಭಾಗಿಯಾಗ್ತಾರೆ. ಬಹಳ ಖುಷಿಯಿಂದ ಗಣೇಶ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದೇವೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಟ್ಟೆಕೆಳಗಿನ ಪಾಳ್ಯದ ಯುವಕರು, ಸ್ಥಳೀಯ ನಿವಾಸಿಗಳು, ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ಹನ್ನೊಂದನೇ ದಿನ ಗಣೇಶ ಹಬ್ಬ ಆಗಿ ಇವತ್ತಿಗೆ ಹನ್ನೊಂದು ದಿವಸ ಆಗಿದೆ. ಹನ್ನೊಂದನೇ ದಿನ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ಏರಿಯಾ ಕಟ್ಟೆ ಕೆಳಗಿನಪಾಳ್ಯ ವಾರ್ಡ್ ನಂಬರ್ ಐದರಲ್ಲಿ ಹಿರಿಯರಿಂದ ಕಿರಿಯರವರೆಗೂ ನಮ್ಗೆಲ್ಲರೂ ಸಹಕಾರ ಕೊಟ್ಟು ಈ ದಿನ ನಮ್ಮ ಮುಸ್ಲಿಂ ಬಾಂಧವರು ನಾವು ನಿಮ್ ಜೊತೆಗಿರ್ತೀವಿ, ನಾವು ಹಬ್ಬ ಆಚರಿಸ್ತೀವಿ, ನಮ್ಮನ್ನ ಪಕ್ಷೇತರಗಳೆಲ್ಲ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ, ನಾವು ನಿಮ್ ಜೊತೆ ಹಬ್ಬ ಆಚರಿಸ್ಬೇಕು, ನಮ್ಮ ಹಬ್ಬಕ್ಕೆ ನೀವು ಬರಬೇಕು ಅಂತ ಅವ್ರು ನಮ್ಮ ಮೆಸೇಜ್ ಕೊಟ್ಮೇಲೆ ಅವರೇ ವಾಲಂಟ್ರಿಯಾಗಿ ಬಂದು ನಮ್ಮ ಹತ್ರ ಇಲ್ಲಿ ಗಣೇಶ ಹಬ್ಬಕ್ಕೆ ಪಾಲ್ಗೊಂಡಿದ್ದಾರೆ. ಅವರು ತುಂಬಾ ಧನ್ಯವಾದ, ಸಂತೋಷ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಇದು ಎಷ್ಟನೇ ವರ್ಷಕ್ಕೆ ವರ್ಷದ ವಾರ್ಷಿಕೋತ್ಸವ ಇದು?
ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಈಗ ಈಗ ನಡೆಸ್ಕೊಟ್ಟಿರೋದು. ಹಿರಿಯರು ಇದಕ್ಕೆ ಮೊದಲಿಂದ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರು ಕೊಟ್ಟಂತ ಸಹಕಾರನೇ ನಾವು ಇಲ್ಲಿ ತನಕ ನಡ್ಸ್ಕೊಂಡ್ ಬರ್ಲಿಕ್ಕೆ ನಮ್ಗೆ ಉಪಯೋಗ ಆಯ್ತು.
ಶ್ರೀನಿವಾಸ ಜನತೆಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಜನತೆಗೆ ಇದೇ ತರ ಈಗ ನಮ್ಮ ವಾರ್ಡ್ ನಂಬರ್ ಐದರಲ್ಲಿ ಏನು ನಾವು ಹಿಂದೂ ಮುಸ್ಲಿಂ ಬಾಯಿ ಬಾಯಿಯಾಗಿ ಏನು ನಾವು ಗಣೇಶ ಹಬ್ಬವನ್ನು ಆಚರಿಸಬೇಕು ಅನ್ಕೊಂಡಿದ್ದೀವೋ, ಎಲ್ಲಾ ವಾರ್ಡ್ಗಳಲ್ಲೂ ಒಂದು ಅವೇರ್ನೆಸ್ ಬರಬೇಕು, ಎಲ್ಲಾರು ಒಗ್ಗಟ್ಟಾಗಿರ್ಬೇಕು, ಯಾರನ್ನೂ ಬೇರೆ ಮಾಡಬಾರ್ದು, ಅವರು ಭಾರತೀಯರು ನಾವು ಭಾರತೀಯರು, ಎಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ನಾವು ಇಷ್ಟಪಡ್ತೀವಿ.
ಇದು ಕಟ್ಟೆ ಕೆಳಗಿನ ಪಾಳ್ಯದಲ್ಲಿ ನಮಗೆ ಕರೆದು ಹಿಂದೂ ಮುಸ್ಲಿಂ ಭಾಯ್ ಭಾಯ್ ಅಂತ ಒಗ್ಗಟ್ಟಾಗಿ ಇರಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇಲ್ಲಿಂದ ತುಂಬಾ ಸಂತೋಷ ಆಯಿತು ನಮಗೆ. ಇಲ್ಲಿ ಗಣೇಶ ಮತ್ತು ಈದ್ ಮಿಲಾದು ಈದ್ ಮಿಲಾದ್ ಇರೋದೆಲ್ಲ ಎರಡು ಇಬ್ಬರು ಸೇರಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ತರನೇ ಆಚರಣೆ ವರ್ಷ ವರ್ಷ ಈ ತರನೇ ಆಚರಣೆ ಮಾಡ್ಬೇಕಂತ ನಾವು ಕೋರ್ಕೊಂಡು ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಭಾಯ್ ಭಾಯ್ ತರ ಇರ್ಬೇಕಂತ ಈ ಜನತೆಗೆ ನಾವು ಭಾರತೀಯ ಎಲ್ಲ ಜನತೆಗೆ ನಾವು ಕೋರ್ತಾ ಇದ್ದೀವಿ.